A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳ ಜೊತೆ ಎಲ್ಲ ಹೋಗಿ ನಾನು ಮತದಾನ ಮಾಡಿ ಬಂದೀನಿ. ಮತದಾನ ಅಂತೂ ಭಾಳ ಚೆನ್ನಾಗಿ ನಡೆದದ. ಇವತ್ತು ತಾಂಡ್ಯನಲ್ಲೂ ಕೂಡ ಜನ ಫುಲ್ ಕ್ಯೂ ಹಚ್ಚಿ ಓಟ್ ಹಾಕ್ಲಕತ್ತಾರ. ಮೆಜಾರಿಟಿ ಆಫ್ the people ಅದು ಅವರೆಲ್ಲರೂ ಡಿಸೈಡ್ ಮಾಡ್ಯಾರ, ಮೋದಿಯವ್ರಿಗೆ ಓಟ್ ಹಾಕಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಯಾರ. ಮೋದಿಯವ್ರ ಜೊತೆ ನನ್ನ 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 ನನ್ನನ್ನು ಸೇರಿಸ್ಕೊಂಡು ಇವತ್ತು ಒಳ್ಳೆ ಮತದಾನ ನಡೀತಾ ಇದೆ.
ಎಷ್ಟು ಮತಗಳ ಅಂತರಿಂದ ಬರ್ತದೆ?
ನಮ್ಮ ನಾನು ಅಂದಾಜು ನನ್ನ ನನ್ನ ತರ್ಕಿನ ಪ್ರಕಾರ ಇಲ್ಲಿ ವಾತಾವರಣ ನೋಡಿದ್ರೆ more than two last time ಏನು ಗೆದ್ದಿದೆ ಅದಕ್ಕಿಂತಲೂ ಹೆಚ್ಚಿನ ಓಟ್ಲೆ ಗೆದ್ದು ಬರ್ತಾರೆ.
ಅಂದರೆ ಎರಡು ಎರಡೂವರೆ ಆಗಿತ್ತಲ್ಲ, ಮೂರು.
ಎರಡೂವರೆ ಆಗಿತ್ತು, ಅದ್ರ ಮ್ಯಾಲ. ಹ್ಞೂ
ಈಗ ನಿಮ್ಗೆ ಅನೇಕ ಬಾರಿ ಅಂದರೆ ವಿಶೇಷವಾಗಿ ಏನು ಅಂತಂದರೆ ಬಂಜಾರ ಸಮಾಜದವ್ರು ಕೆಲವೆಲ್ಲ ವಿರೋಧ ಮಾಡಿದರು ಅನ್ನೋದು, ನಿಮಗೆಲ್ಲ ಅಡೆತಡೆ ಮಾಡಿದರು.
ನೋಡ್ರಿ, ಈಗ ನೋಡ್ರಿ, ಅದು ಒಂದು ಟೈಮ್ ಇತ್ತು ಹಿಂದೆ. ಅವರೆಲ್ಲ ಮುಖಂಡರನ್ನ ಕರೆದು ಅದೆಲ್ಲ ನೀವೇ ಪ ಪತ್ರಿಕೆಯವರು ಮಾಡಿದ ಕೆಲಸ ಅದು. ನಾನು ಆ ರೀತಿ ನೀವು ಬಂಜಾರದವ್ರಿಗೆ ಓಟ್ ಬೇಡ ಅಂತ ನಾ ಹೇಳಲಿಲ್ಲ. ಆ ಒಬ್ಬ ವ್ಯಕ್ತಿಗೆ ಏನು ಹೇಳಿದೆ ನಾನು, ಅವ ಅವನ ಓಟ್ ಬೇಡ ಅಂತ ನಾ ಹೇಳಿದಕ್ಕೆ ಬಂಜಾರ ಸೇರಿಸ್ಬಿಟ್ಟು ನನಗೆ ಅಷ್ಟು ತೊಂದರೆ ಮಾಡ್ಲಿಕ್ಕೆ ಪ್ರಯಾಸ ಮಾಡಿದ್ರು. ಆದರೂ ಅದರಿಂದ ಏನೂ ಪರಿಣಾಮ ಆಗಿಲ್ಲ. ಅವರ ಮನಸ್ಸಿನಲ್ಲಿ ಏನದ ಅಂದ್ರೆ, ಇದು ಯಾವತ್ತೂ ರಿಸರ್ವೇಷನ್ ದಿವಸದಿಂದ ಇವತ್ತಿನವರೆಗೂ ಇದು ಬಂಜಾರ ಸಮುದಾಯಕ್ಕೆ ಮೀಸಲಾಗಿತ್ತು. ಇದು ಈ ಸಲ ಕಾಂಗ್ರೆಸ್ಸಿಗರು ತೆಗೆದು ನಮಗೆ ಟಿಕೆಟ್ ಕೊಟ್ಟಿಲ್ಲ. ಈಗ ಮುಂದೆ ಇವರು ಕಾಂಗ್ರೆಸ್ನ ಗೆಲ್ಲಿಸಿದ್ರೆ ಮುಂದೆ ನಮ್ಮ ಸಮಾಜಕ್ಕೆ ಇಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಮನಸ್ಸಿನ ಅಂತರಾಳದಲ್ಲಿ ಅದೊಂದು ವಿಷಯ ಅದ. ಅದು ಅವರು ಬಾ ಹೇಳೋದಿಲ್ಲ, ಆದರೆ ಅದು ಇದ್ದದ್ದಂತೂ ನೂರಕ್ಕೆ ನೂರು ಸತ್ಯ.
ಹಾಂ
ಏನಪ್ಪ ಆ ಭಯ ಅವ್ರಿಗೆ ಅದ.
ಈಗ ರೇವಣ್ಣ ಅವ್ರ ಕೇಸ್ ಆಗಿದ್ದಕ್ಕೆ ಅದೆಲ್ಲ ಮತದಾನದ ಮೇಲೆ ಇಫೆಕ್ಟ್ ಆಗ್ತದೆ ನಿಮಗಾಗಿದ್ದು.
ರೇವಣ್ಣವ್ರ ಕೇಸಿಗೆ ಇದಕ್ಕೂ ಏನೂ ಸಂಬಂಧ ಇಲ್ಲ, ಮತದಾನದ ಮೇಲೆ ಏನೂ ಸಂಬಂಧ ಇಲ್ಲ. ಅದು ಆಗಿದ್ರೆ ಇದೇ ಚುನಾವಣೆ ಸೆಕೆಂಡ್ ಟೈಮ್ ಅಲ್ಲೇ ಆಗಿದ್ರೆ, ಫಸ್ಟ್ ಪೇಜ್ ಅಲ್ಲೇ ಆಗಿದ್ರೆ ಆಮೆ ಒಂದು ಸ್ವಲ್ಪ ಅಫೆಕ್ಟ್ ಆಗ್ತಿತ್ತು.
ಹಾಂ,
ಇಲ್ಲೇನಾದ್ರೂ ಪ್ರಶ್ನೆನೇ ಇಲ್ಲ, ಇಲ್ಲಿ ಅಫೆಕ್ಟ್ ಆಗೋದು.
ಯಾಕಂತೀರಿ?
ಯಾಕಂದ್ರೆ ಅದಕ್ಕೆ ನಾವೇನು ಹೇಳನ್ರಿ,
ಅಲ್ಲ, ಅಂದ್ರೆ ಇಲ್ಲಿ ಯಾರು ಜೆ ಡಿ ಎಸ್ ಕ್ಯಾಂಡಿಡೇಟ್ ಇಲ್ಲ ಅಂದ್ರೆ ಮತ್ತು ನಮ್ಮ ಮೈತ್ರಿ ಅದಲ್ಲ ಅಂತ B J P J D S.
ಜೆ ಡಿ ಎಸ್ ನೋಡಿ, ಮೈತ್ರಿ ಇದ್ದರೂ ಕೂಡ ಅವರು ನಮಗೆ ಓಟ್ ಹಾಕ್ತಾರೆ.
ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಆ ಫೀಲಿಂಗೇ ಇಲ್ಲ.
ಹಾಂ ಹಾಂ
ಅಲ್ಲಿ ಏನು ಬೆಂಗಳೂರು ಸೈಡ ಸುತ್ತಮುತ್ತಲು ಏನು ಗೌಡರು ಸಮುದಾಯಗಳ ಮಧ್ಯೆ ಇದೇನು ನಡೆದದಲ್ಲ, ಅದೇನು ಇಲ್ಲಿ ಇಫೆಕ್ಟ್ ಅಂತೂ ನೂರಕ್ಕೆ ನೂರು ಆಗೋದಿಲ್ಲ. ಇಲ್ಲೆಲ್ಲ ನಮ್ಮ ಮುಂದುವರೆದ ಸಮಾಜ, ಲಿಂಗಾಯತ್ ಸಮಾಜ ಅದಾವ, ಎಲ್ಲ ಎಲ್ಲನೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ತಾರೆ.
ಲಿಂಗಾಯತರು ತೀವ್ರ ವಿರೋಧ ಮಾಡ್ತಾ ಇದ್ದಾರೆ, ಜಿಗಜಿಣಗಿ ಅವ್ರ ಪರವಾಗಿಲ್ಲ ಅಂಥೇಳಿ ಕಾಂಗ್ರೆಸ್ ಅಭ್ಯರ್ಥಿ
ಅದು ಹತಾಶರಾಗಿ ಮಾತಾಡ್ತಾರೆ ಕಾಂಗ್ರೆಸ್ನವರು. ಅವ್ರಿಗೆ ಉತ್ತರ ನಾನು ನಾಲ್ಕನೇ ತಾರೀಕು ಆದಮೇಲೆ ಹೇಳ್ತೀನಿ.
ಎಲ್ಲರೂ ನಿಮ್ಗೆ ಒಟ್ಟಿಗೆ ಈಗ ನಿಮಗೀಗ ಎಲ್ಲರೂ ಬೆಂಬಲ ಸೂಚಿಸಿದ್ರು.
ಹಂಡ್ರೆಡ್ ಪರ್ಸೆಂಟ್ ರೀ. ನೋಡ್ರಿ, ಉಪ್ ಅದು ಮುಂದುವರೆದ ಸಮಾಜಗಳು ಏನದಾವ ನನ್ನ ಕ್ಷೇತ್ರದಾಗ ಎಲ್ಲರೂ ಒಟ್ಟಾಗಿ ಎಲ್ಲ ತ ಎಲ್ಲ ಊರಾಗೂ ಒಟ್ಟಾಗೇ ಚುನಾವಣೆ ಮಾಡ್ಲಾಕತ್ತೆ. ಅವ್ರವ್ರಲ್ಲಿ ಆಗೋದಿಲ್ಲ ಅಂದ್ರೂ ಕೂಡ ಈ ಚುನಾವಣೆಗೆ ಒಟ್ಟಾಯ ಒಟ್ಟಾರೆ ಎಲ್ಲರೂ ಕೂಡಿ ಮಾಡ್ತಾಯಿದ್ದಾರೆ.
Okay sir, thank you.
Thank.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.